ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಯಾವುದೇ ರೀತಿಯ ವ್ಲಾಗ್ ಏನು ಮಾಡೋದಿಲ್ಲ ಫ್ರೆಂಡ್ಸ್. ಇವತ್ತು ಸಾಂಬಾರು ಪುಡಿ ಹಾಕಿಸ್ಬೇಕು, ಅದಕ್ಕೆ ನಿಮ್ಮ ಜೊತೆನೂ ಸಹಿತ ಶೇರ್ ಮಾಡ್ಕೊಳ್ಳೋಣ ಅಂತ. ನಮ್ಮಮ್ಮ ಯಾವ ರೀತಿ ಸಾಂಬಾರು ಪುಡಿನ ಮಾಡ್ತಾರೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅಮ್ಮಂದಿರಂದರೆ ತುಂಬ ಚೆನ್ನಾಗಿ ಸಾಂಬಾರು ಪುಡಿನ ಮಾಡ್ತಾರೆ, ಒಂದು ಎರಡು ಮೂರು ಥರನೂ ಸಹಿತ ಮಾಡ್ತಾರೆ. ಆದರೆ ಈ ಸರಿ ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಮ ಜೊತೆನೇ ಸಹಿತ ಶೇರ್ ಮಾಡ್ಕೊಳ್ತೀವಿ. ಒಬ್ಬೊಬ್ರು ಕೇಳ್ತಾ ಇರ್ತಾರೆ ಸಾಂಬಾರು ಪುಡಿ ಹೇಗೆ ಮಾಡೋದು ಅದೆಲ್ಲ ಕೇಳ್ತಾ ಇರ್ತಾರೆ ಅಲ್ವಾ. ನಮ್ಮಂಥವ್ರಿಗೂ ನನಗೂ ಅಷ್ಟು ಸಾಂಬಾರು ಪುಡಿ ಮಾಡೋದು ಹೇಗೆ ಅಂತ ಜಾಸ್ತಿ ಗೊತ್ತಿಲ್ಲ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ಜಾಸ್ತಿ ಗೊತ್ತಿಲ್ಲ. ಅಮ್ಮಂದಿರಾದರೆ ತುಂಬ ಚೆನ್ನಾಗಿ ಸಾಂಬಾರು ಪುಡಿನ ಎಲ್ಲದಕ್ಕೂ ಸಹಿತ ಚೆನ್ನಾಗಿ ಆಗೋಂಗೆ ಸಾಂಬಾರು ಪುಡಿ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಿಮಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಚೆನ್ನಾಗಿರುತ್ತೆ ಫ್ರೆಂಡ್ಸ್. 6 ತಿಂಗಳಿಂದ 8 ತಿಂಗಳವರೆಗೂ ಇಟ್ಕೊಂಡ್ರೆ ಏನು ತೊಂದರೆ ಆಗೋದಿಲ್ಲ. ಚೆನ್ನಾಗಿ ಹುರಿದ್ಬಿಟ್ಟು ಎಲ್ಲ ಮಾಡ್ತಾರೆ. ಎಲ್ಲದೂ ಸಹಿತ ಐಟಮ್ ಎಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದಾರೆ. ನಾನು ತೋರಿಸೋದಕ್ಕೆ ಅಂತ ಎಲ್ಲ ರೆಡಿ ಮಾಡಿ ನಮ್ಮಮ್ಮ ಸಾಂಬಾರು ಪುಡಿಗೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದಾರೆ. ಏನೇನು ಹುರ್ಕೋಬೇಕು ಮತ್ತು ಐಟಮ್ಸ್ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ನಿಮ್ಮ ಜೊತೆ ಸಹಿತ ಶೇರ್ ಮಾಡ್ಕೊಳ್ತೀನಿ. ಎಷ್ಟೋ ಜನಕ್ಕೆ ಸಾಂಬಾರು ಪುಡಿ ಮಾಡೋದು ಸಹಿತ ಗೊತ್ತಿರೋದಿಲ್ಲ ನನ್ನಂಥವ್ರಿಗೆ, ಅವ್ರಿಗೆ ತುಂಬಾ ಹೆಲ್ಪ್ಫುಲ್ ಆಗ್ಬೋದು ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಮತ್ತು ಈ ಒಂದು ಸಾಂಬಾರು ಪುಡಿ ಬಂದು 2 kg ಧನಿಯಾ ಬೀಜದಲ್ಲಿ ಮಾಡ್ತಿರೋದು. ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜ್ಜಿಗೂ ಸಹಿತ ವೆಜ್ಜಿಗೂ ಸಹಿತ ಎರಡಕ್ಕೂ ಆಗೋಂಗೆ ಮಾಡ್ತಾ ಇರೋದು. ನಾವು ನಾನ್ ವೆಜ್ಜಿಗೆ ಸಪ್ರೇಟು ಮತ್ತು ವೆಜ್ಜಿಗೆ ಸಪ್ರೇಟು ಒಬ್ಬೊಬ್ಬರು ಮಾಡ್ತಾರೆ ನೋಡಿ, ಅದೇ ಯಾವುದು ಸಹಿತ ನಾವು ಸಪ್ರೇಟ್ ಮಾಡ್ಕೊಳ್ಳೋದಿಲ್ಲ. ಎರಡಕ್ಕೂ ಒಂದೇ ಸರಿ ಆಗೋಂಗೆ ನಾವು ಸಾಂಬಾರು ಪುಡಿನ ಮಾಡಿಸ್ತಾ ಇದ್ದೀವಿ ಈ ಸರಿ. ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಾನ್ ವೆಜ್ ಮಾಡೋರು ಸಹಿತ ನೀವು ಮಾಡ್ಬೋದು, ವೆಜ್ ಮಾಡೋರು ಸಹಿತ ಈ ಒಂದು ವಿಡಿಯೋ ಮೂಲಕ ನೀವು ಸಾಂಬಾರು ಪುಡಿನ ಹಾಕಿಸ್ಕೋಬೋದು. ನಮ್ಮನೇಲಿ ಜಾಸ್ತಿ ಜನ ಇರೋದ್ರಿಂದ 2 kg ಹಾಕಿಸ್ತೀವಲ್ವ, ಸ್ವಲ್ಪ ಸ್ವಲ್ಪ ದಿನ ಬರುತ್ತೆ ಅಷ್ಟೇ, ಒಂದು 2-3 ಮಂತ್ ಬರುತ್ತೆ ಅಷ್ಟೇ. ನೀವು ಸ್ವಲ್ಪ ಕಡಿಮೆ ಜನ ಇದ್ದೀರಾ ಅಂದರೆ 2 kg ಹಾಕಿಸ್ಕೊಂಡ್ರೆ ಒಂದು 6ರಿಂದ 8 ತಿಂಗಳವರೆಗೂ ತುಂಬ ಚೆನ್ನಾಗಿ ಎಲ್ಲ ಕಾಳುಗಳನ್ನೆಲ್ಲ ಹಾಕಿರ್ತೀವಲ್ವ, ಅದೆಲ್ಲ ಜಾಸ್ತಿ ದಿನ ಬರುತ್ತೆ ಅಂತಲೇ ಹೇಳ್ಬೋದು. ಓಕೆ, ತಡ ಮಾಡೋದು ಬೇಡ, ಇವಾಗ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀವಿ ಫ್ರೆಂಡ್ಸ್. ಹಾಗೆ ಸಹಿತ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಪುಟ್ಟ ಚಾನಲ್ಗೆ ಇಷ್ಟ ಆಗಿರೋ ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಅಮ್ಮ ವಾಯ್ಸ್ ಕೇಳಿಸ್ತಾ ಇದೆ, ಬೇಗ ಬೇಗನೆ ಯಾವ ರೀತಿ ಮಾಡೋದು ಅಂತ ವಿಡಿಯೋ ಮೂಲಕ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು 2 kg ಧನಿಯಾದಲ್ಲಿ ಸಾಂಬಾರು ಬೀಜನ ಹುರಿತಾ ಇದ್ದೀವಿ. ತುಂಬ ಚೆನ್ನಾಗಿ ಮಾಡ್ಕೋಬೋದು ವೆಜ್ ಸಾಂಬಾರಿಗೆ ಮತ್ತು ನಾನ್ ವೆಜ್ ಸಾಂಬಾರಿಗೂ ಸಹಿತ ಎರಡಕ್ಕೂ ಸೇರಿ ಇಲ್ಲಿ ನಾವು ಮಾಡ್ಕೋತಾ ಇರೋದು. ಅದು ಬೇರೆ ಇದು ಬೇರೆ ಸಪ್ರೇಟ್ ಏನು ಮಾಡ್ಕೋತಾ ಇಲ್ಲ. ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಮಾಡ್ತೀವಿ ಅಂತ ಹಾಗೆ ತೋರಿಸ್ತಾ ಇದ್ದೀವಿ. 2 kg ಧನಿಯಾ ಬೀಜನ ಮೊದಲಿಗೆ ನಮ್ಮಮ್ಮ ನೀಟಾಗಿ ಕ್ಲೀನ್ ಮಾಡಿರ್ತಾರೆ. ಅದರಲ್ಲಿ ಏನೇನಾದ್ರು ಗಲೀಜು, ಕಲ್ಲು ಮತ್ತು ಮಣ್ಣು, ಮಣ್ಣಿನ ಎಂಟೆ ಗೊತ್ತಾ, ಅದೆಲ್ಲ ಇರುತ್ತೆ ಅಂತ ನಮ್ಮಮ್ಮ ಮರದಲ್ಲಿ ನೀಟಾಗಿ ಆಯ್ದುಬಿಟ್ಟು ಕ್ಲೀನ್ ಮಾಡಿ ಇವಾಗ ಹುರ್ಕೊಳ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪನೇ ಹಾಕಿ ಹುರ್ಕೊಳ್ತಾ ಇದ್ದೇನೆ. ಇದನ್ನು ಬಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಹುರ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಕೈ ಆಡಿಸ್ತಾ ಇರಬೇಕಾಗುತ್ತೆ. ಕೈ ಆಡಿಸ್ತಾ ಹೋದ್ರೆ ಬೇಗನೆ ಸೀದೋಗೋ ಚಾನ್ಸಸ್ ಇರುತ್ತೆ. ಧನಿಯಾ ಬೀಜ ಅಲ್ವಾ, ಅದಕ್ಕೆ ಬೇಗ ಸೀದೋಗ್ಬಿಡುತ್ತೆ. ಸ್ವಲ್ಪ ನಿಮಗೆ ಜಾಸ್ತಿ ಉರಿ ಕುಟ್ಕೊಂಡು ಕೈ ಆಡಿಸೋಕ್ಕೆ ಆಗಲಿಲ್ಲ ಅಂದರೆ ಸ್ವಲ್ಪ ಕಡಿಮೆ ಉರಿನೇ ಕುಟ್ಕೊಂಡು ನಿಧಾನಕ್ಕೆ ಕೈ ಆಡಿಸ್ಕೊಳ್ಬೋದು. ಇದು ಸ್ಮೆಲ್ಲು, ಧನಿಯಾ ಬೀಜ ಸ್ಮೆಲ್ ಹಾಗೆ ಬರ್ತಾ ಇರುತ್ತೆ. ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಬ್ರೌನಿಷ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬ ಕಪ್ಪು ಆಗೋ ಥರ ನೀವು ಫ್ರೈ ಮಾಡ್ಕೊಂಡ್ಬಿಟ್ರೆ ಸಾಂಬಾರು ಪುಡಿ ಕೆಟ್ಟೋಗ್ಬಿಡುತ್ತೆ, ಟೇಸ್ಟ್ ಬರೋದಿಲ್ಲ. ಸ್ವಲ್ಪ ಬ್ರೌನಿಷ್ ಕಲರ್ ಬರ್ತಾ ಇದೆ ನನಗೆ, ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನು ಎತ್ತಿಟ್ಕೊಳ್ಬೇಕಷ್ಟೇ. 2 kgನೂ ಅಷ್ಟೇ, ನಾವೆಷ್ಟು ತೊಗೊಂಡಿರ್ತೀವಿ, ನೀವು 1 kg ತೊಗೊಂಡ್ರೆ 1 kg ತೊಗೋಬೋದು. ಇಲ್ಲಿ ನಾನು ಇವತ್ತು 2 kgಗೆ ಆಗೋಷ್ಟು ಮಾಡ್ಕೊಳ್ತಾ ಇದ್ದೀವಿ. ನಾನು ಹೇಳೋದ್ರಲ್ಲಿ ಸ್ವಲ್ಪ ಕಡಿಮೆನೇ, ನೀವು 1 kg ಧನಿಯಾ ಬೀಜ ಮಾಡ್ಕೊಳ್ತೀರಾ ಅಂದರೆ ಎಲ್ಲ ಇಂಗ್ರೀಡಿಯೆಂಟ್ಸು ಸಹಿತ ಸ್ವಲ್ಪ ಕಡಿಮೆ ಕಡಿಮೆ ಹಾಕ್ಕೊಂಡು ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವಾಗ ನೋಡ್ತಿರ್ಬೋದು, ನಮ್ಮ ಅಮ್ಮ ನಾನು ಇಬ್ಬರು ಸಹಿತ ಹುರ್ಕೊಳ್ತಾ ಇದ್ದೀವಿ. ನಮ್ಮ ಅಮ್ಮಂಗೂ ಸಹಿತ ನಾನು ಹೆಲ್ಪ್ ಮಾಡ್ತಾ ಇದ್ದೀನಿ. ಧನಿಯಾ ಬೀಜನ ಆದಷ್ಟು ಕಡಿಮೆ ಉರಿ ಕೊಟ್ಕೊಂಡೇ ಮಾಡ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊಳ್ಬೇಕಾಗುತ್ತೆ. 2 kg ಇರೋದ್ರಿಂದ ನಾವಿಲ್ಲಿ ಒಂದು ಸ್ವಲ್ಪ 3 ಟ್ರಿಪ್ ಆಗೋಷ್ಟು ಹುರ್ಕೊಳ್ತಾ ಇದ್ವಿ. ಜಾಸ್ತಿ ಹಾಕೊಂಡ್ಬಿಟ್ರೆ ಎಲ್ಲದೂ ಸಹಿತ ಬೇಗ ಫ್ರೈ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ಧನಿಯಾ ಬೀಜನ ಸಹಿತ ಎಲ್ಲದೂ ಸಹಿತ ಫ್ರೈ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಇಲ್ಲಿ ಬಂದು ತೊಗರಿಬೇಳೆ ಹಾಕ್ತಾ ಇದ್ದೀವಿ. ಸಾಂಬಾರಿಗೆ ತೊಗರಿಬೇಳೆ ಮಾಡ್ತೀವಿ ನೋಡಿ, ಹಾಕ್ತೀವಿ ನೋಡಿ, ಬೇಳೆ ಸಾಂಬಾರಿಗೆ ಅದನ್ನು ಹಾಕ್ಕೊಳ್ತಾ ಇದ್ವಿ. ತೊಗರಿಬೇಳೆ ಇಲ್ಲಿ ಏನಿಲ್ಲ ಅಂದರೂ ಒಂದು 400 ಗ್ರಾಮ್ ಇರ್ಬೋದು ಫ್ರೆಂಡ್ಸ್, ಅಷ್ಟೇ. ಜಾಸ್ತಿ ಅರ್ಧ kgಯನ್ನು ಹಾಕ್ಕೊಂಡಿಲ್ಲ. 400 ಗ್ರಾಮಷ್ಟು ತೊಗರಿಬೇಳೆನ ಹಾಕಿ ಇದು ಅಷ್ಟೇ ಕೆಂಪು ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಹಸಿದು ಕಾಳೆಲ್ಲ ಹೋಗಿ ಸ್ವಲ್ಪ ಬ್ರೌನಿಷ್ ಕಲರ್ ಬರೋವರೆಗೂ ಹುರ್ಕೊಳ್ಬೇಕಾಗುತ್ತೆ. ಸ್ಮೆಲ್ಲು ಅಷ್ಟೇ ಇದ್ರದ್ದು ಹಾಗೆ ಬರ್ತಾ ಇರುತ್ತೆ, ಕಲರ್ ಚೇಂಜ್ ಆಗೋದು ನಿಮಗೆ ಗೊತ್ತಾಗ್ತಾ ಇರುತ್ತೆ. ಕಾಳು ಇದನ್ನು ಜಾಸ್ತಿ ಉರಿ ಕೊಟ್ಕೊಂಡ್ಬಿಟ್ರಂತೂ ಕಾಳುಗಳು ಬೇಗ ಸೀದೋಗ್ಬಿಡುತ್ತೆ. ನಾನೊಂದ್ಸರಿ ಹೋದ್ಸರಿ ಧನಿಯಾ ಬೀಜ ಮಾಡಿಸ್ಬೇಕಾದ್ರೆ ಅದೇ ರೀತಿ ಆಗಿತ್ತು, ಅದಕ್ಕೆ ಸ್ವಲ್ಪ ಉರಿ ಕೊಟ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಬಂದು ನೋಡ್ತಿರ್ಬೋದು, ಇದು ಹೆಸರು ಬೇಳೆ ಫ್ರೆಂಡ್ಸ್. ಆ ಹೆಸರು ಕಾಳು ಹಾಕ್ತಾ ಇಲ್ಲ, ಯಾಕೆ ಅಂತಂದರೆ ಹೆಸರು ಕಾಳು ಒಟ್ಟೆಲ್ಲ ಇರುತ್ತೆ ಅಲ್ವಾ, ಅದಕ್ಕೆ ನಾವು ಹೆಸರು ಕಾಳು ಹಾಕಿ ಸಹಿತ ಮಾಡ್ತೀವಿ. ಆದರೆ ಈ ಟೈಮಲ್ಲಿ ನಾವು ಹೆಸರು ಬೇಳೆನೇ ಹಾಕ್ತಾ ಇದ್ದೀವಿ, ಚೆನ್ನಾಗಿರುತ್ತೆ ಅಂತ. ಹೆಸರು ಬೇಳೆ ಇಲ್ಲಿ ಬಂದ್ಬಿಟ್ಟು ಒಂದು 150 ಗ್ರಾಮಷ್ಟು ಹಾಕ್ತಾ ಇದ್ದೀವಿ. ಹೆಸರು ಬೇಳೆ ಬಂದು ಒಂದು 150 ಗ್ರಾಮಷ್ಟು ಹೆಸರು ಬೇಳೆನ ಹಾಕ್ತಾ ಇದ್ದೀವಿ. ಒಂದು ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಹಾಕಿದ್ದೀವಿ. ಇದನ್ನು ಅಷ್ಟೇ ಸ್ವಲ್ಪ ಕಡಿಮೆ ಉರಿ ಕೊಟ್ಕೊಂಡು ಹಾಗೆ ಕೆಂಪು ಬಣ್ಣ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಬೇಕಾಗುತ್ತೆ. ಎರಡು ಕಾಳನ್ನು ಸಹಿತ ಹುರ್ಕೊಳ್ತಾ ಇದ್ದೀವಿ. ನಾನು ಹೇಳೋದು ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅನಿಸುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಹೋದ್ರೇ ಕಾಳುಗಳು ಚೆನ್ನಾಗಿ ಹುರ್ಕೊಂಡು ಮತ್ತು ಚೆನ್ನಾಗಿ ಸಾಂಬಾರು ಪುಡಿನೂ ಸಹಿತ ಚೆನ್ನಾಗಿ ಬರೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ನೋಡಿ, ಈ ಕಡೆನೂ ಅಷ್ಟೇ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಆದರೆ ಸ್ವಲ್ಪ ಜಾಸ್ತಿ ಉರಿ ಕೊಟ್ಬಿಟ್ರಂತೂ ಆ ಕಡೆ ಈ ಕಡೆ ತಿರುಗಿಬಿಟ್ರೆ ಸೀದಾ ಹೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಅಲ್ಲೇ ಕಾಳು ಫ್ರೈ ಮಾಡ್ಬೇಕಾದ್ರೆ ಅಲ್ಲೇ ನಿಂತ್ಕೊಂಡು ನಾವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲ ಕಾಳುಗಳು ಏನೇನು ಹಾಕಿರ್ತೀವಿ ಅದೆಲ್ಲದೂ ಸಹಿತ ಕೆಂಪು ಬಣ್ಣ ಕಲರ್ ಬರೋವರೆಗೂ ಚೇಂಜ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಮತ್ತು ನಾನು ಯಾವುದೇ ರೀತಿಯ ಕಡಲೆಕಾಳು ಸಹಿತ ಹಾಕ್ತಾಯಿಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ಒಟ್ಟು ಜಾಸ್ತಿ ಆಗಿಬಿಡುತ್ತೆ ಅಂತ ಕಡಲೆಕಾಳನ್ನು ಸಹಿತ ಹಾಕ್ತಾಯಿಲ್ಲ. ಈ ಥರನೂ ಸಹಿತ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಆದರೆ ಒಟ್ಟು ಜಾಸ್ತಿ ಬರೋದಿಲ್ಲ, ಕಡಲೆಕಾಳು ಹೆಸರು ಕಾಳು ಒಟ್ಟು ಜಾಸ್ತಿ ಇರೋದಿಲ್ಲ ಅಲ್ವಾ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಅಂತ ಈ ರೀತಿಯಾಗಿ ಮಾಡ್ತಾಯಿದ್ವಿ. ಇದೆರಡನ್ನು ಸಹಿತ ಹಾಗೆ ನಿಧಾನಕ್ಕೆ ಹುರ್ಕೊಳ್ತಾ ಇದ್ದೀವಿ. ನಾವೆಷ್ಟು ನಿಧಾನಕ್ಕೆ ಹುರ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಫ್ರೈ ಆಗುತ್ತೆ ಮತ್ತು ಹಸಿ ಹಸಿ ಅನಿಸೋದಿಲ್ಲ. ಗಂಟು ನಾವು ಮಿಲ್ಗಾಕಿಸ್ಕೊಂಬಂದ್ಮೇಲೆ ಗಂಟು ಗಂಟಾಗುತ್ತೆ ನೋಡಿ, ಅದು ಯಾವುದು ಬರೋದಿಲ್ಲ. ಇವಾಗ ಇಬ್ಬರು ಸಹಿತ, ನಾನು ಅಮ್ಮ ಇಬ್ಬರು ಸಹಿತ ಮಾಡ್ತಾಯಿದ್ವಿ. ನಮ್ಮ ಅಮ್ಮಗೆ ಹೇಳ್ದೆ ವಿಡಿಯೋ ಶೂಟ್ ಮಾಡ್ತೀನಮ್ಮ ಅಂತ. ಅದಕ್ಕೆ ಪಾಪ ಎಲ್ಲದೂ ಸಹಿತ ಇಷ್ಟಿಷ್ಟು ಹಾಕೋಬೇಕು ಅಂತ ಎಲ್ಲ ನೀಟಾಗಿ ಹೇಳ್ತಾಯಿದ್ರು. ನಾನು ಅದನ್ನು ಕೇಳಿಸ್ಕೊಂಡು ಇದು ಮಾಡ್ತಾಯಿದ್ದೆ. ಇದು ಅಷ್ಟೇ ಫ್ರೆಂಡ್ಸ್, ಕಡಲೆಬೇಳೆ ಹಾಕ್ತಾಯಿದ್ವಿ. ಕಡಲೆಕಾಳು ಏನೂ ಹಾಕ್ತಾಯಿಲ್ಲ, ಅದಕ್ಕೋಸ್ಕರನೇ ಕಡಲೆಬೇಳೆನೇ ಇಲ್ಲಿ ಹತ್ತತ್ರ ಏನಿಲ್ಲ ಅಂದರೆ ಒಂದು 450 ಗ್ರಾಮ್ ಇದೆ ಅಂತಲೇ ಹೇಳ್ಬೋದು.
ಕಡಲೆ ಉದ್ದಲ್ಲಿ ಹಾಕೋಣ,
ಅರ್ಧ ಕೆ ಜಿಗಿನ್ನ ಸ್ವಲ್ಪ ಕಡಿಮೆ ಇದೆ, ಅರ್ಧ ಕೆ ಜಿಗಿನ್ನ ಸ್ವಲ್ಪ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಅಷ್ಟು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀವಿ. ಕಡಲೆಕಾಳು ಹಾಕೋದಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ಕಡಲೆಬೇಳೆನೇ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಕಡಲೆಬೇಳೆ ಬದಲಿಗೆ ಕಡಲೆಕಾಳು ಹಾಕ್ಕೋಬೋದು, ಹೆಸರು ಬೇಳೆ ಬದಲಿಗೆ ಹೆಸರು ಕಾಳನ್ನು ಹಾಕ್ಕೊಳ್ಬೋದು. ಅಕ್ಕಿನೂ ಸಹಿತ ಹಾಕ್ಕೊಳ್ತಾ ಇದ್ದಾರೆ ನಮ್ಮಮ್ಮ, ನೋಡ್ತಿರ್ಬೋದು. ಇಲ್ಲ ಅಕ್ಕಿ ಬಂದ್ಬಿಟ್ಟು ಒಂದು 200 ಗ್ರಾಮಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದಾರೆ. ಅಕ್ಕಿ ಸೋನಾ ಮಸೂರಿ ಅಕ್ಕಿನೇ ಹಾಕ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಇಲ್ಲಿ ಸೊಸೈಟಿ ಅಕ್ಕಿ ನಮ್ಮ ಮನೇಲೂ ಇಲ್ಲ, ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರನೇ ಸೋನಾ ಮಸೂರಿ ಅಕ್ಕಿನೇ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸಣ್ಣ ಅಕ್ಕಿ ಅಲ್ವಾ, ಚೆನ್ನಾಗಿರುತ್ತೆ ಅಂತ ಅಕ್ಕಿನೂ ಸಹಿತ ಹಾಕ್ಕೊಂಡು ಅಕ್ಕಿ ಎಲ್ಲಿವರೆಗೂ ಹುರ್ಕೊಳ್ಬೇಕು ಅಂದರೆ ಅಕ್ಕಿ ಚೆನ್ನಾಗಿ ಹುರ್ಕೊಳ್ಬೇಕು ಫ್ರೆಂಡ್ಸ್. ನಾವು ಅಕ್ಕಿ ಸ್ವಲ್ಪ ದಪ್ಪ ದಪ್ಪದಾಗಿ ಬರಬೇಕು, ಅಲ್ಲಿವರೆಗೂ ಹುರ್ಕೊಳ್ಬೇಕಾಗುತ್ತೆ. ಅದು ಸಹಿತ ಸ್ವಲ್ಪ ಕೆಂಪು ಕಲರ್ ಬರೋವರೆಗೂ ಹುರ್ಕೊಳ್ಬೇಕಾಗುತ್ತೆ. ನಾನಂತೂ ಅವಾಗವಾಗ ನೋಡ್ತಾ ಇದ್ದೆ ಏನಾಗ್ತಾ ಇದೆಯೋ ಕಾಳು, ಏನು ಸೀದೋಗ್ತಾ ಇದೆಯೋ ಅಂತ. ಅದಕ್ಕೆ ಸ್ವಲ್ಪ ಎರಡು ಸಹಿತ ಹುರಿದಿದ್ದಾಯಿತು. ಇವಾಗ ನಾನು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಮೆಂತ್ಯ ಬಂದ್ಬಿಟ್ಟು 50 ಗ್ರಾಮಷ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ. ಮೆಂತ್ಯನೂ ಸಹಿತ ಸ್ವಲ್ಪ ಸ್ಮೆಲ್ ಹಾಗೆ ಘಮ ಘಮ ಅಂತ ಬರಬೇಕು, ತುಂಬ ಚೆನ್ನಾಗಿರುತ್ತೆ. 50 ಗ್ರಾಮಷ್ಟು ಮೆಂತ್ಯ ಕಾಳನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಸ್ವಲ್ಪ ಹೊತ್ತು ಹುರ್ಕೋಬೇಕು ಇದನ್ನೇ. ಎಲ್ಲದೂ ಸಹಿತ ಲೋ, ಆಲ್ರೆಡಿ ಇದು ಬಾಣಲಿ ಬಿಸಿಯಾಗಿರೋದ್ರಿಂದ ಎಲ್ಲ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಮೆಂತ್ಯನೂ ಸಹಿತ ಆಲ್ರೆಡಿ ಫ್ರೈ ಆಗಿ ನಾನು ಎತ್ತ ಹಾಕಿದ್ದೀನಿ. ಇವಾಗ ನೀವು ನೋಡ್ತಿರ್ಬೋದು, ಜೀರಿಗೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಜೀರಿಗೆ ಬಂದ್ಬಿಟ್ಟು ಹತ್ತತ್ರ ಒಂದು 150 ಗ್ರಾಮ್ ಜೀರಿಗೆ ಇದೆ ಅಂತಲೇ ಹೇಳ್ಬೋದು. ಆದಷ್ಟು ಜೀರಿಗೆ ಜಾಸ್ತಿ ಹಾಕ್ಕೊಳ್ಳಿ, 1/4 kg ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. 150 ಗ್ರಾಮಷ್ಟು ಜೀರಿಗೆನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀವಿ. ಚೆನ್ನಾಗಿರುತ್ತೆ. ಜೀರಿಗೆ ಸ್ಮೆಲ್ಲು ಹಾಗೆ ಪಟ ಪಟ ಅಂತ ಸಿಡಿಬೇಕು. ಅಲ್ಲಿವರೆಗೂ ನಾವು ಆ ಸ್ಮೆಲ್ಲು ಸಹಿತ ಚೆನ್ನಾಗಿ ಸ್ಮೆಲ್ ಹಾಗೆ ಬರ್ತಾ ಇರುತ್ತೆ. ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಎಲ್ಲ ಸೀಸಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಸಾಂಬಾರು ಪುಡಿ ಕೆಟ್ಟೋಗ್ಬಿಡುತ್ತೆ. ನೋಡಿ, ಅಕ್ಕಿ ಈಗ ನಮ್ಮಮ್ಮ ಹುರ್ದು ಕೊಟ್ಟಿದ್ದಾರೆ, ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಜೀರಿಗೆ ಆಗಿರ್ಬೋದು, ಮೆಂತ್ಯ ಆಗಿರ್ಬೋದು, ಇದೆಲ್ಲನೂ ಸಹಿತ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಇವಾಗ ಕಾಳುಮೆಣ್ಸು ಹಾಕ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಆ ಕಾಳುಮೆಣ್ಸು ಅಷ್ಟೇ, ಇದು ಏನಿಲ್ಲ ಅಂದರೂ 50 ಗ್ರಾಮಷ್ಟು ಕಾಳುಮೆಣ್ಸಿದೆ. ಕಾಳುಮೆಣ್ಸು ಜಾಸ್ತಿ ಖಾರ ಆಗುತ್ತೆ ಅಲ್ವಾ, ಚಕ್ಕೆ ಎಲ್ಲ ಹಾಕಿದರೆ ಖಾರ ಆಗುತ್ತೆ ಅಂತ ಕಾಳುಮೆಣ್ಸು 50 ಗ್ರಾಮಷ್ಟು ಕಾಳುಮೆಣ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಹಿತ ಹಾಗೆ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಚಕ್ಕೆನೂ ಅಷ್ಟೇ, ಚಕ್ಕೆ ಕಾಳುಮೆಣ್ಸು ಅದೆಲ್ಲದು ಸಹಿತ 50-50 ಗ್ರಾಮಷ್ಟು ಹಾಕ್ಕೊಂಡಿದ್ದೀವಿ. ಲವಂಗನೂ ಅಷ್ಟೇ, ಆಮೇಲೆ ಫ್ರೈ ಮಾಡ್ತೀನಿ. ಇವಾಗ ಚಕ್ಕೆ ಇದು ಊರಿಂದ ತೊಗೊಂಬಂದಿರೋದು, ಊರಿಂದಲೇ ಎಲ್ಲ ಆಲ್ಮೋಸ್ಟು ತೊಗೊಂಬರೋದು ಫ್ರೆಂಡ್ಸ್. ಊರಿಂದ ಆದರೆ ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ಲು ಸಹಿತ ತುಂಬ ಚೆನ್ನಾಗಿರುತ್ತೆ. ಚಕ್ಕೆನೂ 50 ಗ್ರಾಮಷ್ಟು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಚಕ್ಕೆ ಒಬ್ಬರು ಹಾಗೆ ಕುಟ್ಟಿ ಹಾಕ್ತಾರೆ, ನಾವು ಸ್ವಲ್ಪ ಬೆಚ್ಚಗೆ ಶೀತ ಎಲ್ಲಾರ ಹಾಗೆ ಶೀತದ್ದು ಏನಾರು ಇರುತ್ತೆ ಅಂತ ನಾವು ಸ್ವಲ್ಪ ಹಾಗೆ ಬೆಚ್ಚಗೆ ಮಾಡಿ ಹಾಕ್ತಾಯಿದ್ದೀವಿ ಅಷ್ಟೇ, ಇನ್ನೇನಿಲ್ಲ. ಜಾಸ್ತಿ ಫ್ರೈ ಮಾಡೋದಕ್ಕೂ ಹೋಗೋದಿಲ್ಲ. ಚಕ್ಕೆನೂ ಸಹಿತ ಹಾಕ್ಕೊಂಡಿದ್ದಾಯಿತು. ಏಲಕ್ಕಿ ಇದು 2 ಪ್ಯಾಕೆಟು ಫ್ರೆಂಡ್ಸ್, ಎಷ್ಟು ಅಂತ ಹೇಳೋಕ್ಕೆ ಬರಲ್ಲ ನನಗೆ. 10-10 ರೂಪಾಯಿದು 2 ಪ್ಯಾಕೆಟ್ ತೊಗೊಂಬಂದು ಅದನ್ನು ಸಹಿತ ಹಾಗೆ ಬೆಚ್ಚಗೆ ಮಾಡಿ ಹಾಕ್ಕೊಂಡಿದ್ದೀನಿ.
ಫುಲ್ ಕಟ್ ಮಾಡು ಕುಡಿಗೆ. ಕೊಡಮ್ಮ. ಎಷ್ಟು ರೂಪಾಯಿ ಇದು? ಇಷ್ಟು 10 ರೂಪಾಯಿ?
3 ಕೊಟ್ಟೆ 10 ರೂಪಾಯಿ.
10 ರೂಪಾಯಿ 3.
ಇಲ್ಲಿ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಆ ಗಸಗಸೆನೂ ಸಹಿತ 3 ಪ್ಯಾಕೆಟಷ್ಟು ಹಾಕ್ಕೊಂಡಿದ್ದೀನಿ. ಇದು ಗ್ರಾಮ್ ಎಷ್ಟಿದೆಯೋ ನಾನು ಮರ್ತ್ಕೊಂಡ್ಬಿಟ್ಟಿದ್ದೀನಿ, ಅದಕ್ಕೆ 10 ರೂಪಾಯಿದು 3 ಪ್ಯಾಕೆಟಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಗಸಗಸೆ ಹಾಕ್ಕೊಳ್ಳೇಬೇಕು, ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಿಗೆ ಫೈನಲಾಗಿ ಬಂದುಬಿಟ್ಟು ಇಲ್ಲಿ ಇದು ಅರಿಶಿನ ಕೊಂಬನ್ನು ಹಾಕ್ಕೊಳ್ತಾ ಇದ್ದೀವಿ. ಕಲರ್ ಬರಬೇಕು ಅಲ್ವಾ, ಅದಕ್ಕೆ ಅರಿಶಿನ ಕೊಂಬನ್ನು ಹಾಕ್ಕೊಳ್ತಾ ಇದ್ದೀವಿ. ಅರಿಶಿನ ಕೊಂಬು ಸ್ವಲ್ಪ ಕುಟ್ಟಿ ಹಾಕ್ಕೊಳ್ಬೇಕಾಗುತ್ತೆ. ಇದನ್ನೇನು ಬಿಸಿ ಮಾಡೋ ಅವಶ್ಯಕತೆ ಇಲ್ಲ, ಅದೆಲ್ಲ ಬಿಸಿಯಾಗಿರುತ್ತೆ ಅಲ್ವಾ, ಅದರೊಳಗೆ ಮಿಕ್ಸ್ ಮಾಡಿಬಿಟ್ರೆ ಬಿಸಿಯಾಗಿರುತ್ತೆ ಅಂತ ಇದು ಮಾಡ್ತಾಯಿದ್ದೀವಿ. ಇಷ್ಟು ಪದಾರ್ಥನ ಹಾಕ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಹುರ್ಗಡ್ಲೆನೂ ಸಹಿತ ಲಾಸ್ಟಿಗೆ ಒಂದೇ ಒಂದು ಇಡಿಯಷ್ಟು, ಕೈಯಲ್ಲಿ ಒಂದು ಇಡಿಯಷ್ಟು ಹಾಕ್ಕೊಳ್ತೀವಿ, ಜಾಸ್ತಿ ಏನು ಹಾಕ್ಕೊಳ್ಳೋದಿಲ್ಲ. ಸ್ವಲ್ಪ ಸಾಂಬಾರು ಗಟ್ಟಿಯಾಗಿ ಬರಲಿ ಅಂತ. ಜಾಸ್ತಿ ಹಾಕೊಂಡ್ಬಿಟ್ರೆ ಕೆಟ್ಟೋಗ್ಬಿಡುತ್ತೆ, ತುಂಬ ಗಟ್ಟಿಯಾಗಿ ಬಂದುಬಿಡುತ್ತೆ, ಚೆನ್ನಾಗಿರೋದಿಲ್ಲ ಸಾಂಬಾರು. ಅದಕ್ಕೆ ಸ್ವಲ್ಪ ಹುರ್ಗಡ್ಲೆ ಆಮೇಲೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಧನಿಯಾ ಪುಡಿ ಮಸಾಲೆ ರೆಡಿ ಆಗ್ತಾ ಇದೆ ಅಂತ. ಮಿಲ್ಗೆ ಹಾಕಿಸ್ಕೊಂಬರೋದಷ್ಟೇ ಬಾಕಿ.
ಇನ್ನೂ ಒಂದು ಸ್ವಲ್ಪ ಕೆಲವೊಂದು ಪದಾರ್ಥ ಇದೆ, ಅದನ್ನು ಸಹಿತ ಹಾಕ್ತೀನಿ, ನೀವು ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ನೀವು ಹುರ್ಗಡ್ಲೆ ಒಂದು ಹಿಡಿಯಷ್ಟು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ದೊಡ್ಡರ ಕೈ ಇರುತ್ತೆ ಅಲ್ವಾ, ಅದು ಒಂದು ಹಿಡಿಯಷ್ಟು ಹುರ್ಗಡ್ಲೆನ ಹಾಕಿ ಚೆನ್ನಾಗಿ ಅದು ಸ್ವಲ್ಪ ಬೆಚ್ಚಗೆ ಮಾಡ್ತಾಯಿದ್ದೀನಿ ಅಷ್ಟೇ. ಆ ಬಾಣಲೆ ಬಿಸಿ ಇತ್ತಲ್ವ, ಗ್ಯಾಸನ್ನು ಆಫ್ ಮಾಡಿ ಹಾಗೆ ಬೆಚ್ಚಗೆ ಮಾಡಿ ಹುರ್ಗಡ್ಲೆನೂ ಸಹಿತ ಹಾಕ್ಕೊಂಡಿದ್ದೀನಿ. ಇವಾಗ ಬ್ಯಾಡಗೆ ಮೆಣಸಿನ್ಕಾಯಿ, ಬ್ಯಾಡಗೆ ಮೆಣಸಿನ್ಕಾಯಿ ಎಂತಕ್ಕೆ ಅಂದರೆ ಸ್ವಲ್ಪ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಬ್ಯಾಡಗೆ ಮೆಣಸಿನ್ಕಾಯಿ ಆದಷ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇಷ್ಟೇ ನಮ್ಮ ಮನೇಲಿ ಇದ್ದಿದ್ದು, ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಏನು ತೊಂದರೆ ಇಲ್ಲ, ಸಖತ್ತಾಗಿರುತ್ತೆ ಮಾತ್ರ. ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ಚೆನ್ನಾಗಿರುತ್ತೆ. ಕಲರು ಅಷ್ಟೇ, ಸಾಂಬಾರು ಪುಡಿ ಕಲರು ಒಂಥರ ಕಲರ್ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಬ್ಯಾಡಗೆ ಮೆಣಸಿನ್ಕಾಯಿ ಇಷ್ಟು ಹಾಕಿದ್ದೀವಿ, ಇನ್ನೂ ಒಂದು ಸ್ವಲ್ಪ ನೀವು ಬೇಕಾದ್ರೆ ಹಾಕ್ಕೊಳ್ಬೋದು. ಇದನ್ನು ಅಷ್ಟೇ ಸ್ವಲ್ಪ ಬಿಸಿ ಮಾಡ್ಕೊಂಡು ಮುರ್ದು ಹಾಕ್ಕೊಳ್ಬೇಕು. ಮಿಲ್ಗೆ ಹಾಕಿಸ್ಬೇಕಾದ್ರೆ ಹಾಗಾಗಿ ಬರುತ್ತೆ ಅಂತಾರೆ, ಅದಕ್ಕೆ ಸ್ವಲ್ಪ ನೀವು ಫ್ರೈ ಮಾಡ್ಕೊಂಡಿದ್ದ ನಂತರ ಮುರಿದು ಬಿಟ್ಟು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಎಲ್ಲದೂ ಸಹಿತ ಹಾಕಿದ್ದಾಯಿತು ಫ್ರೆಂಡ್ಸ್, ಇನ್ನೇನಿಲ್ಲ. ಲಾಸ್ಟಿಗೆ ಫೈನಲಾಗಿ ಬಂದುಬಿಟ್ಟು ಕರಿಬೇವು ಹಾಕ್ಕೊಳ್ಬೇಕಾಗುತ್ತೆ. ಒಬ್ಬೊಬ್ಬರು ಸಾಂಬಾರು ಪುಡಿಗೆ ಕರಿಬೇವು ಹಾಕ್ಕೊಳ್ಳೋದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಮೇನ್ ಕರಿಬೇವು ಹಾಕ್ಕೊಂಡ್ರೆ ಹೆಲ್ತಿಗೆ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಮಕ್ಕಳು ಹಸಿ ಕರಿಬೇವು ಈ ರೀತಿಯಾಗಿ ತಿನ್ನೋದಿಲ್ಲ, ಅದಕ್ಕೆ ಊಟದ ಜೊತೆಗೆ ಈ ರೀತಿ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ ಅಂತ. ಸಾಂಬಾರು ಪುಡಿನೂ ಅಷ್ಟೇ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಕರಿಬೇವನ್ನ ಒಣಗಿರೋದು ನೀವು ಒಣಗಿಸ್ಬಿಟ್ಟು ಹಾಕ್ಕೊಳ್ಬೋದು. ಇಲ್ಲಿ ಬ್ಯಾಂಗ್ಳೂರಲ್ಲಿ ಎಲ್ಲಿ ಫ್ರೆಂಡ್ಸ್ ಅದಕ್ಕೆ ಒಣಗಿಸೋದು, ಬಿಸಿಲು ಬೇರೆ ನಮ್ಮ ಮನೆ ಹತ್ರ ಬರೋದಿಲ್ಲ, ಅದಕ್ಕೆ ಸ್ವಲ್ಪ ಹಾಗೆ ತಂದ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಮುರ ಮುರ ಅಂತ ಇದೆ ಅಂತ. ಇಷ್ಟನ್ನು ಹಾಕಿ ಎಲ್ಲ ಕರಿಬೇವನ್ನು ಸಹಿತ ಹಾಕಿದ್ವಿ. ಎಲ್ಲದೂ ಸಹಿತ ಹಾಕಿದ ನಂತರ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಮೆಣಸಿನ್ಕಾಯಿನೂ ಸಹಿತ ಮುರಿದಾಕ್ತಾ ಇದ್ದಾರೆ. ಇಷ್ಟೇ ಬೇಕಾಗಿರೋದು ಫ್ರೆಂಡ್ಸ್. ಧನಿಯಾ ಪುಡಿ ಯಾರಿಗೆಲ್ಲ ಮಾಡಿಸೋದಕ್ಕೆ ಬರೋದಿಲ್ಲ, ಸಾಂಬಾರು ಪುಡಿ ಯಾರಿಗೆಲ್ಲ ಮಾಡೋದಕ್ಕೆ ಬರೋದಿಲ್ಲ, ಈ ಒಂದು ವಿಡಿಯೋ ಮೂಲಕ ನೀವು ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಯಾವ ರೀತಿ ಮಾಡ್ತೀರ ಧನಿಯಾ ಪುಡಿ ಸಾಂಬಾರು ಪುಡಿ ಮಾಡೋದಾದ್ರೆ ಯಾವ ರೀತಿ ಮಾಡ್ತೀರ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾವು ಇದೇ ರೀತಿ ಮಾಡ್ತೀವಿ, ಆದರೆ ಸ್ವಲ್ಪ ಕಾಳುಗಳ್ನ ಹಾಕಿಲ್ಲ. ಕಡಲೆಕಾಳು ಬದಲಿಗೆ ಕಡಲೆಬೇಳೆ ಹಾಕಿದ್ವಿ, ಹೆಸ್ರು ಕಾಳು ಬದಲಿಗೆ ಹೆಸ್ರುಬೇಳೆ ಹಾಕಿದ್ವಿ. ಈ ಸರಿ ಕಡಲೆಕಾಳು ಹಾಕು ಮಾಡ್ತೀವಿ. ಈ ಸರಿ ಈ ರೀತಿ ಮಾಡಿದ್ವಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ, ಸಖತ್ತಾಗಿರುತ್ತೆ. ಈ ಒಂದು ಸಾಂಬಾರು ಪುಡಿ ಬಂದ್ಬಿಟ್ಟು ನಾನ್ ವೆಜ್ಜಿಗೆ ವೆಜ್ಜಿಗೆ ಎರಡಕ್ಕೂ ಸಹಿತ ತುಂಬ ಚೆನ್ನಾಗಿರುತ್ತೆ. ನೀವು ಸಹಿತ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಸ್ವಲ್ಪ ಮಿಲ್ಗೆ ಹಾಕಿಸ್ಕೊಂಬರೋದಕ್ಕೆ ಕೊಟ್ಟು ಕಳಿಸ್ತೀವಿ ಇವಾಗ ನನ್ನ ತಮ್ಮನ ಕೈಲಿ. ನೀವು ಮಿಲ್ಲಿಗೆ ಹೋಗಿ ಸಾಂಬಾರು ಪುಡಿನ ಹಾಕೊಡಿ ಅಂದರೆ ಸ್ವಲ್ಪ ನೈಸಿಗೆ ಹಾಕಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಫೈನಲಾಗಿ ಸಾಂಬಾರು ಪುಡಿನೂ ಸಹಿತ ನನ್ನ ತಮ್ಮ ಹಾಕಿಸ್ಕೊಂಬಂದ. ಯಶು ಬಿಡ್ತಾನೆ ಇಲ್ಲ ಪಾಪ. ನಾನು ಇದು ವಿಡಿಯೋ ತಗೊಳ್ಳೋದಕ್ಕೂ ಸಹಿತ ಬಿಡ್ತಾ ಇಲ್ಲ, ನೋಡ್ತಿರ್ಬೋದು. ಫೈನಲಾಗಿ ಈ ರೀತಿಯಾಗಿ ಸಾಂಬಾರು ಪುಡಿನ ಹಾಕಿಸ್ಕೊಂಬಂದಿದ್ದೀವಿ ಫ್ರೆಂಡ್ಸ್. ಅದು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮಾತ್ರ. ಹಾಗೆ ಮಿಕ್ಸ್ ಮಾಡ್ತಾ ಇದ್ದರೆ ಸ್ಮೆಲ್ ಘಮ ಘಮ ಅಂತ ಬರ್ತಾ ಇತ್ತು, ತುಂಬ ಚೆನ್ನಾಗಿದೆ. ಇದನ್ನು ಸ್ವಲ್ಪ ಹೊತ್ತು ಹಾರಕ್ಕೆ ಬಿಡಬೇಕಾಗುತ್ತೆ. ನೀವು ಬಾಕ್ಸು ಹಾಗೆ ಮುಚ್ಚಳ ಮುಚ್ಚಿಬಿಟ್ರೆ ತುಂಬ ಗಂಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಫುಲ್ಲು ತಣ್ಣಗಾದ ನಂತರ ನೀವು ಮುಚ್ಚಳನ ಮುಚ್ಚಬೇಕಾಗುತ್ತೆ. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಸಹಿತ ನೀವು ಮುಚ್ಚಳನ ಮುಚ್ಚಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಫ್ಯಾನ್ ಕೆಳಗಡೆ ಹಾಕಿ ನಿಧಾನಕ್ಕೆ ಆರಿದ ನಂತರ ನೀವು ಮುಚ್ಚಳನ ಮುಚ್ಚಬೇಕಾಗುತ್ತೆ. I hopefully ನಿಮಗೆ ಈ ಸಾಂಬಾರು ಪುಡಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮಮ್ಮ ಮಾಡಿರುವಂತಹ ಸಾಂಬಾರು ಪುಡಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಅಮ್ಮಂದಿರಂದರೆ ಹಾಗೆಲ್ವಾ, ತುಂಬ ಚೆನ್ನಾಗಿ ಸಾಂಬಾರು ಪುಡಿನ ಮಾಡಿಕೊಡ್ತಾರೆ. ನನಗೂ ಅಷ್ಟಾಗಿ ಬರೋದಿಲ್ಲ, ನಮ್ಮಮ್ಮ ಮಾಡೋದೇ ಪ್ರತಿ ಸರಿನೂ ಸಹಿತ ಅಮ್ಮನೇ ಮಾಡಿಕೊಡೋದು. ನಾನು ಯಾವತ್ತೂ ಸಹಿತ ಧನಿಯಾ ಬೀಜ ತೊಗೊಂಬಂದು ಯಾವತ್ತೂ ಮಾಡ್ಕೊಂಡಿಲ್ಲ, ಮಾಡೋದಕ್ಕೂ ಬರೋದಿಲ್ಲ ನನಗೆ. ಏನೇನು ಹಾಕಬೇಕು ಅಂತಲೂ ಸಹಿತ, ಎಷ್ಟೆಷ್ಟು ಹಾಕಬೇಕು ಅಂತಲೂ ಸಹಿತ ಗೊತ್ತಾಗೋದಿಲ್ಲ. ಈ ಒಂದು ವಿಡಿಯೋ ಮೂಲಕ ನೀವು ಸಾಂಬಾರು ಪುಡಿ ಮಾಡೋಕ್ಕೆ ಬರ್ದಿದ್ದರು ಸಹಿತ ಮಾಡ್ಕೋಬೋದು ಫ್ರೆಂಡ್ಸ್. ನಾನ್ ವೆಜ್ಜಿಗೂ ವೆಜ್ಜಿಗೂ ಸಹಿತ ಆಗುತ್ತೆ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.